ಹಿಂದುಳಿದ ವರ್ಗಗಳ ಆಯೋಗ. ಹಿಂದುಳಿದ ವರ್ಗಗಳ ಆಯೋಗ ಎಂದರೆ ಏನು ಅಂತಂದರೆ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಪರಿಸ್ಥಿತಿಯನ್ನು ತನಿಖೆ ಮಾಡಿ ಮತ್ತು ಅವರ ಅಭಿವೃದ್ಧಿಗಾಗಿ ಸಂಬಂಧಿಸಿದ ಶಿಫಾರಸುಗಳನ್ನು ನೀಡುವ ಒಂದು ಸಾಂವಿಧಾನಿಕ ಸಂಸ್ಥೆ ಆಗಿದೆ. ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಆದರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಸಮಿತಿ ಒಂದು ಹಿಂದುಳಿದ ವರ್ಗಗಳ ಆಯೋಗವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಇದೇ ರೀತಿ ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾತಿ ಗಣತಿ ಸಮೀಕ್ಷೆಯನ್ನು ಯಾವಾಗ ಮಾಡಿದ್ರು ಅಂದರೆ ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ವಿಲಿಯಂ ಹಂಟರ್ ಮತ್ತು ಜ್ಯೋತಿರಾವ್ ಫುಲೆ ಅವರು ನಡೆಸ್ತಾರೆ. ತದನಂತರ ಮಿಲ್ಲರ್ ಸಮಿತಿ ಬರುತ್ತೆ ಸಾವಿರದ ಒಂಬೈನೂರ ಎಂಟರಲ್ಲಿ ಹಿಂದುಳಿದ ವರ್ಗಗಳ ಆಯೋ ಅಧ್ಯಯನಕ್ಕಾಗಿ ಈ ಒಂದು ಸಮಿತಿ ಬರುತ್ತೆ. ಅದರ ನಂತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವ ಸಮಿತಿ ಬರುತ್ತೆ ಅಂತಂದರೆ ನಾಗಣ್ಣ ಗೌಡ ಆಯೋಗ ಎನ್ನುವುದು ಜಾರಿಯಾಗುತ್ತೆ. ಇದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜಾರಿಯಾಗುತ್ತೆ ಮತ್ತು ಇದರ ಅಧ್ಯಕ್ಷರು ಬಂದ್ಬಿಟ್ಟು ನಾಗಣ್ಣಗೌಡರು ಆಗಿರ್ತಾರೆ. ಇದು ಕರ್ನಾಟಕದ ಮೊದಲ ಹಿಂದುಳಿದ ವರ್ಗಗಳ ಆಯೋಗವಾಗಿದೆ. ಇದು ತನ್ನ ವರದಿಯನ್ನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವರದಿ ಮಾಡುತ್ತೆ. ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ ಹಾಗೂ ಎಸ್ ಟಿಗಳಿಗೆ ಮೂರು ಪರ್ಸೆಂಟ್ ಹಾಗೂ ಒ ಬಿ ಸಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಡುತ್ತೆ. ಕಾರಣಾಂತರಗಳಿಂದ ಮತ್ತೆ ತಿದ್ದುಪಡಿ ಮಾಡಿ ಆಯೋಗ ಎಸ್ ಸಿಗೆ ಹದಿನೈದು ಪರ್ಸೆಂಟ್, ಎಸ್ ಟಿಗೆ ಮೂರು ಪರ್ಸೆಂಟ್ ಹಾಗೂ ಒ ಬಿ ಸಿಗೆ ಮೂವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಖಾತರಿಪಡಿಸುತ್ತೆ. ಇದರ ಮೇಲೆ ಸುಮಾರು ಕ್ವಶನ್ಸ್ ಬಂದಿದೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಕರ್ನಾಟಕದ ಮೊದಲ ಹಿಂದುಳಿದ ಆಯೋಗ ಯಾವುದು, ಅದು ಯಾವಾಗ ವರದಿ ಸಲ್ಲಿಸುತ್ತೆ, ಹಾಗೂ ಕರ್ನಾಟಕದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಯಾವುದು, ಯಾವಾಗ ಜಾರಿ ಬಂತು, ಯಾವಾಗ ವರದಿ ಸಲ್ಲಿಸಿದೆ ಹಾಗೂ ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದರು ಅನ್ನುವಂತಹ ಕೆಲವೊಂದು ಪ್ರಶ್ನೆಗಳು ತುಂಬ ಸಲ ರಿಪೀಟ್ ಆಗಿದೆ. ಹಾಗೆಯೇ ನಾಗಣ್ಣಗೌಡ ಸಮಿತಿ ಆದ ನಂತರ ಎಲ್ ಜಿ ಹಾವನೂರು ಆಯೋಗ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಜಾರಿಯಾಗುತ್ತೆ. ಇದು ಕರ್ನಾಟಕದ ಎರಡನೇ ಹಿಂದುಳಿದ ವರ್ಗಗಳ ಆಯೋಗ ಹಾಗೂ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತನ್ನ ವರದಿಯನ್ನು ಸಲ್ಲಿಸುತ್ತೆ. ರಾಜ್ಯದಲ್ಲಿ ಎಪ್ಪತ್ತೈದು ಪರ್ಸೆಂಟಕ್ಕಿಂತ ಹೆಚ್ಚು ಜನರು ಹಿಂದುಳಿದ ವರ್ಗಗಳಿಗೆ ಸೇರಿದವರು ಹಾಗೂ ಮೀಸಲಾತಿ ಸೌಲಭ್ಯಗಳಿಗೆ ಅರ್ಹರಾಗಿದ್ದಾರೆ, ಅದನ್ನು ನೀಡಲು ಯಾವುದೇ ಸಾಂವಿಧಾನಿಕ ಅವಕಾಶವಿಲ್ಲ ಎಂದು ಹೇಳಿರುವ ಆಯೋಗ ಯಾವುದು ಅಂತಂದರೆ ಎಲ್ ಜಿ ಹಾವನೂರು ಆಯೋಗ. ಇದು ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕಲ್ಪಿಸಿದೆ ಹಾಗೂ ಐವತ್ತೆಂಟರಷ್ಟು ಸರ್ಕಾರದ ಅವಕಾಶವನ್ನು ಕಲ್ಪಿಸಿದೆ. ಇದಾದ ನಂತರ ವೆಂಕಟಸ್ವಾಮಿ ಆಯೋಗ ಬರುತ್ತೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಹಾಗೂ ಚಿನ್ನಪ್ಪ ರೆಡ್ಡಿ ಆಯೋಗ ಬರುತ್ತೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಇದು ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಹದಿನೆಂಟು ಪರ್ಸೆಂಟ್ ಹಾಗೂ ಒ ಬಿ ಸಿಗೆ ಮೂವತ್ತು ಎರಡು ಪರ್ಸೆಂಟ್ ಮೀಸಲಾತಿ ಒದಗಿಸುತ್ತೆ.